All welcome back to my channel. ನಾನು ನಿಮ್ಮ ಮಂಜುಳಾ. ಇವತ್ತು ಸ್ಯಾಟರ್ಡೇ ಈವ್ನಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನೋಡಿ ಎಗ್ ತೊಗೊಂಡು ಬಂದಿದ್ದೀನಿ. ಸೊ ಇವಾಗ ಎಗ್ ಸ್ಟೋರೇಜ್ ಮಾಡ್ತಾಯಿದ್ದೆ. ಇದು ಬಂದು ನಾನು ಇಲ್ಲಿ ಲೋಕಲ್ ಶಾಪಲ್ಲಿ ತೊಗೊಂಡೆ, ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಪ್ರಾಡಕ್ಟ್ ಅಷ್ಟು ಚೆನ್ನಾಗಿದೆ. ನನಗಂತೂ ಸ್ಪೆಷಲಿ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಮಗೆ ಯಾವ ಥರ ಬೇಕೋ ಆ ಥರ ಫೋಲ್ಡಬಲ್ ಮಾಡ್ಕೊಬೋದು, ಈ ರೀತಿ ಮಾಡ್ಕೋಬೋದು, ಮತ್ತು ಬೇಕಾದಂದರೆ ಈ ಡಿಸೈನ್ ಸಹ ಮಾಡ್ಕೋಬೋದು. ಇದು ಜಸ್ಟ್ ಒನ್ ಫಾರ್ಟಿ ನೈನ್ಗೆ ನನಗೆ ಲೋಕಲ್ ಶಾಪಲ್ಲಿ ಸಿಕ್ತು. ಆನ್ಲೈನಲ್ಲೂ ಸಹ ಇದೆ, ಫ್ಲಿಪ್ಕಾರ್ಟಲ್ಲಿ ಮತ್ತು ಅಮೆಜಾನ್ನಲ್ಲಿ ಎಲ್ಲದರಲ್ಲೂ ಸಿಗ್ಬೋದು. ನಿಮಗೂ ಕೂಡ ಈ ಈ ಪ್ರಾಡಕ್ಟ್ ಏನಾದರೂ ಬೇಕು ಅಂತಂದರೆ ಫ್ರೂಟ್ಸ್ ಇಡೋಕ್ಕಾಗಲಿ, ಫ್ರೂಟ್ಸ್ ಇಡೋಕ್ಕೆ ಯೂಸ್ ಆಗುತ್ತೆ. ಸೊ ನಾನಿಲ್ಲಿ ಎಗ್ನ ಇಡೋದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಆಲ್ಮೋಸ್ಟ್ ಯಾವಾಗಲೂ ಎಗ್ಗು ಸ್ಟೋರೇಜ್ ಮಾಡೇ ಮಾಡಿರ್ತೀವಿ. ಸೊ ಫ್ರಿಜ್ಜಲ್ಲಿ ಇಡೋದು ನನಗೆ ಇಷ್ಟ ಆಗಲ್ಲ. ಸೊ ಅದರಿಂದ ನಾನು ಈ ಥರ ಸ್ಟೋರೇಜ್ ಮಾಡ್ಕೋತಾ ಇದ್ದೀನಿ. ತರಕಾರಿ ತೊಗೊಂಡು ಬರೋಣ ಅಂತೇಳಿ ಹೋಗಿದ್ದೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ಸ್ವಲ್ಪ ಕಡಿಮೆನೇ ತರಕಾರಿ ತೊಗೊಂಡಿದ್ದೀನಿ. ಬಟ್ ಒನ್ ವೀಕಿಗೆ ತೊಗೊಂಡಿಲ್ಲ ಇದು ನಾನು ತರಕಾರಿ. ಈಗ ಪ್ಲ್ಯಾನ್ ಮಾಡಿ ನಾನು ಮಂಡೇ ಟ್ಯೂಸ್ಡೇವರೆಗೂ ತೊಗೊಂಡಿದ್ದೀನಿ. ಈ ತರಕಾರಿನ ಟ್ಯೂಸ್ಡೇವರೆಗೂ ಯಾವ ಥರ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೆಲ್ಲಿಕಾಯಿ ಏನಿದೆ, ಬೆಟ್ಟದ ನೆಲ್ಲಿಕಾಯಿ, ನಾವು ಡಿಟಾಕ್ಸ್ ಡ್ರಿಂಕ್ ಕುಡಿತೀವಲ್ಲ ಅದಕ್ಕೆ ಎಷ್ಟಿದೆ, one two three four five six seven eight ಇದೆ. ಏಯ್ಟ್ ನೋಡಿ, ಇಲ್ಲಿ ಫ್ರಿಜ್ಜಲ್ಲಿ ಆಲ್ರೆಡಿ ಫೋರ್ ಇತ್ತು. ಸೊ that ನಾನು ಏಯ್ಟ್ ತೊಗೊಂಡಿದ್ದೀನಿ. ಏಯ್ಟ್ ಬೆಟ್ಟದ ನೆಲ್ಲಿಕಾಯಿ ಹಾಕಿ ಜ್ಯೂಸ್ ಮಾಡೋದ್ರಿಂದ ನನಗೆ, ನಮ್ಮ ಹಸ್ಬೆಂಡ್ಗೆ ಇಬ್ಬರಿಗೆ ಮತ್ತು ಪಾಪುಗೆ ಒಂದು ಸಣ್ಣ ಲೋಟದಷ್ಟು ಜ್ಯೂಸ್ ಆಗುತ್ತೆ. ಸೊ ಈ ಥರ ಬರೀ ಇಲ್ಲಿ ಡಿಟಾಕ್ಸ್ಗೆ ಅಂತಲ್ಲ, ತರಕಾರಿ ಕೂಡ ನಾವು ತುಂಬ ಪ್ಲ್ಯಾಂಡಾಗಿ ತೊಗೋಬೇಕಾಗುತ್ತೆ. ಈ ತರಕಾರಿ ಬಂದು ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ ನಾನು. ಮಿಕ್ಸ್ ತರಕಾರಿ ಅಂದರೆ ಒನ್ ಟೈಮ್ ಸಾಂಬಾರು ಮಾಡಿದ್ರೆ ಇವಾಗ ಟೂ ಡೇಸ್ ಬರ ಆಗುತ್ತೆ. ಟೂ ಡೇಸ್ ಅಂದರೆ ಇವತ್ತು ಏನು ಬ್ರೇಕ್ಫಾಸ್ಟ್ಗೆ ಅಂದರೆ ನಾಷ್ಟ ತಿಂಡಿಗಳು ನಾನು ಸಪ್ರೇಟಾಗಿ ಮಾಡಿರ್ತೀನಿ. ಸಾಂಬಾರು ಅಂದರೆ ಅದ್ರ ಜೊತೆ ಮುದ್ದೆ ಮಾತ್ರ ಮಾಡ್ಕೋತೀವಿ, ಮುದ್ದೆ ರೈಸ್ ಮಾಡ್ಕೋತೀವಿ. ಅಂದರೆ ನೈಟ್ ಟೈಮಲ್ಲಿ ನಾವು ಮುದ್ದೆ ಒನ್ ಟೈಮ್ ಮುದ್ದೆ ತಿಂದೇ ತಿಂತೀವಿ. ಸೊ ಆ ಥರ ನಾನು ಪ್ಲ್ಯಾನ್ ಮಾಡ್ಕೋತೀನಿ. ಇಲ್ಲಿ ಬಂದು ನೋಡಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಕ್ಯಾರೆಟು, ಸ್ವಲ್ಪ ಬೀನ್ಸು ಮತ್ತು ಬಟಾಣಿ ಈಗ ಸಿಗದೇ ಇರೋದ್ರಿಂದ ನಾನು ಈ ಥರ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಬಂದು ತಿಂಡಿಗೆ ಪ್ಲ್ಯಾನ್ ಮಾಡ್ಕೊತೀನಿ. ಎರಡು ದಿನ ತಿಂಡಿಗೆ ಅಂದರೆ ಒಂದಿನ ಉಪ್ಪಿಟ್ಟು ಮಾಡೋದಕ್ಕಾಗಿರ್ಬೋದು, ಒಂದಿನ ಶಾವಿಗೆಗೆ, ಒಂದಿನ ಅವಲಕ್ಕಿ. ಅವಲಕ್ಕಿಗೂ ಸಹ ನಾನು ತರಕಾರಿ ಹಾಕ್ತೀನಿ, ಚೆನ್ನಾಗಿರುತ್ತೆ. ತರಕಾರಿ ಹಾಕಿ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಮತ್ತು ಸ್ವಲ್ಪ ಸಾಲಡ್ಗೆ ಅಂತೇಳಿ ಅಂದರೆ ಕುಕುಂಬರ್ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಸ್ವೀಟ್ ಪೊಟೆಟೊ ತೊಗೊಂಡಿದ್ದೀನಿ. ಏನಕ್ಕೆ ಸ್ವೀಟ್ ಪೊಟೆಟೊ ತೊಗೊಂಡಿದ್ದೀನಿ ಅಂತಂದರೆ ಆಲ್ರೆಡಿ ಮನೆಯಲ್ಲಿ ಸ್ವೀಟ್ ಕಾರ್ನ್ ಇತ್ತು. ಸೊ that ನಾನು ಅದ್ರ ಜೊತೆಗೆ ಸ್ವೀಟ್ ಪೊಟೆಟೊ ಕೂಡ ತೊಗೊಂಡಿದ್ದೀನಿ. ಅದನ್ನು ಜೊತೆ ಎರಡನ್ನೂ ಒಂದು ಸತಿ ಸ್ಟೀಮ್ ಮಾಡಿದ್ರೆ ಒಂದಿನ ಸ್ನ್ಯಾಕ್ಸ್ ಆಗುತ್ತೆ ಪಾಪುಗೆ ಮತ್ತು ನಮಗೆ ಈವ್ನಿಂಗಲ್ಲಿ ಸ್ನ್ಯಾಕ್ಸ್ ಆಗುತ್ತೆ. ಒಂದು ಮಾವಿನ ಮಾವಿನಕಾಯಿ ತಂದಿದ್ದೀನಿ. ಈ ಮಾವಿನಕಾಯಿನೂ ಒಂದಿನ ಈವ್ನಿಂಗಲ್ಲಿ ಸ್ನ್ಯಾಕ್ಸ್ ಆಗುತ್ತೆ. ಮತ್ತು ಇದು ಒಂದು ಕ್ಯಾಪ್ಸಿಕಮ್ ಆಲ್ರೆಡಿ ಮನೇಲಿದೆ. ಇದು ಬಂದು ನಾಳೆ ನಾನು ಕ್ಯಾಪ್ಸಿಕಮು ಮತ್ತು ಎಗ್ಗೆಲ್ಲ ಹಾಕಿ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ ಚಪಾತಿ ಜೊತೆ. ಸೊ ಈ ಥರ ಪ್ರತಿಯೊಂದೂ ನಾವು ಪ್ಲ್ಯಾಂಡಾಗಿ, ಹೌಸ್ ವೈಫ್ ಆಗಿರೋ ನಾವು ಪ್ಲ್ಯಾನಿಂದ ಮಾಡ್ಕೋಬೇಕಾಗುತ್ತೆ. ಪ್ಲ್ಯಾನಿಂದ ಮಾಡ್ಕೊಂಡಾಗ ಸ್ವಲ್ಪ ತರಕಾರಿಗಳು ಕೂಡ ವೇಸ್ಟ್ ಆಗೋದಿಲ್ಲ, ಮತ್ತು ಅಮೌಂಟು ಕೂಡ ಈಗೇನು ತರಕಾರಿ ಯಾವುದೇ ಆಗಲಿ ಕಡಿಮೆ ಇಲ್ಲ. ಸೊ that ನಾವು ಪ್ಲ್ಯಾಂಡಾಗಿ ಒಂದೊಂದು ದಿನವೂ ಏನು ಬ್ರೇಕ್ಫಾಸ್ಟು ಮತ್ತು ಸಾಂಬಾರು ಮಾಡ್ತೀವೋ ಆ ಟೈಮಲ್ಲೇ ಅದು ಒಂದು ಎರಡು ದಿನಕ್ಕಾಗಷ್ಟು ಹಿಂದಿನ ದಿನ ನಾವು ತರಕಾರಿ ತೊಗೊಂಡ್ರೆ ಯೂಸ್ಫುಲ್ ಅಂತ ಹೇಳ್ಬೋದು. ನೀವು ಯಾವ ರೀತಿ ತರಕಾರಿನ ಬ್ಯಾಲೆನ್ಸ್ ಮಾಡ್ತೀರಾ, ಯಾವ ರೀತಿ ತರ್ತೀರಾ ಅಂತ ನನಗೆ ಜಸ್ಟ್ ಕಮೆಂಟ್ ಮಾಡಿ. ಮತ್ತು ನಾವು ಹಾಲು ತರ್ತೀವಲ್ಲ, ಗ್ರೀ ಫ್ಯಾಮಿಲಿ ಹಾಲು ತೊಗೊಂಡು ಬರ್ತೀವಿ ಕಾಫಿಗೆ ಅಂತ ಹೇಳಿ. ಇದು ಕೂಡ ಹಾಲು ಕೂಡ ಅಷ್ಟೇ ನನಗೆ ಟೂ ಡೇಸ್ ಆಗುತ್ತೆ, ಯಾಕಂದರೆ ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಕುಡಿಯೋದು. ಪಾಪುಗೆ ಬಂದು ಬ್ಲೂ ಹಾಲನ್ನ ಕೊಡ್ತೀವಿ ನಾವು. ಸೊ ಅದಷ್ಟು ಅದರಿಂದ ಹಾಫ್ ಲೀಟರ್ ನಾನಿಲ್ಲಿ ಗ್ರೀನ್ ಹಾಲನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಯಾಕೋ ಇವತ್ತು ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಅಂತ ಹೇಳ್ಬೋದು. ಸೊ that ನಾನು ಸಾಂಬಾರೇನು ಮಾಡಿಲ್ಲ. ಅದರಿಂದ ಇಲ್ಲಿ ಗೋಧಿ ದೋಸೆಗೆ ಕಲಿಸ್ಕೊಂಡಿದ್ದೀನಿ, ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟು, ಅಂದರೆ ಚಿರೋಟಿ ರವೆ ಒಂದು ಸಣ್ಣ ಕಪ್ಪಲ್ಲಿ ತೊಗೋಬೇಕಾಗತ್ತೆ, ಮತ್ತು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಕ್ಯಾರೆಟ್ ಇತ್ತು ಮನೇಲಿ, ಸೊ ಕ್ಯಾರೆಟು ಮತ್ತು ಸ್ವಲ್ಪ ಸೊಪ್ಪಿತ್ತು, ಸಬ್ಬಕ್ಕಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇಲ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ ದೋಸೆ, ಗೋಧಿ ದೋಸೆಗೆ. ಮತ್ತು ಚಟ್ನಿಗೂ ಸಹ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ನೈಟ್ ಊಟಕ್ಕೆ ಇದೆ ಅಂತ ಹೇಳ್ಬೋದು. ಗೋಧಿ ದೋಸೆ ಮತ್ತು ಚಟ್ನಿ ಮಾಡ್ಕೊಂಡಿದ್ದೀನಿ. ನೀವು ಒನ್ಸ್ ಟ್ರೈ ಮಾಡಿ, ತುಂಬ ಈಸಿ ಊಟ ಅಂತ ಹೇಳ್ಬೋದು. ಯಾವತ್ತೂ ನಿಮಗೆ ಅಡುಗೆ ಮಾಡೋಕ್ಕೆ ಇವತ್ತು ಅಡುಗೆ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದಾಗ ಈ ಈ ದೋಸೆನ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸ್ಪೆಷಲಿ ನನ್ನ ಮಗಳಿಗೆ ತುಂಬ ಇಷ್ಟ. ಬಿಸಿ ಬಿಸಿ ಜೊತೆ ಜೊ ದೋಸೆ ಜೊತೆಗೆ ತುಪ್ಪ ಹಾಕ್ಕೊಟ್ರೆ ಅವಳೊಂದೆರಡು ದೋಸೆ ತಿನ್ಕೋತಾಳೆ. ಸೊ ನೀವು ಮಕ್ಳಿಗೂ ಕೂಡ ಮಾಡಿಕೊಡ್ಬೋದು, ಬಟ್ ಬಾಕ್ಸಿಗೆಲ್ಲ ಆಗಲ್ಲ, ಲಂಚ್ ಬಾಕ್ಸಿಗೆ ಮಾಡಿಕೊಡ್ಬೇಡಿ, ತಣ್ಣಗಾದರೆ ಚೆನ್ನಾಗಿರಲ್ಲ. ಬಿಸಿ ಬಿಸಿ ಅಲ್ಲಿ ಹಾಕಿ ಅಲ್ಲಿ ಹಾಗೆ ತಿನ್ನೋದ್ರಿಂದ ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ, ನೀವು ಸಹ ಒನ್ ಟೈಮ್ ಟ್ರೈ ಮಾಡಿ ಗೋಧಿ ದೋಸೆನ ಅಂತ ಹೇಳ್ತೀನಿ. ಈ ರೀತಿ ದೋಸೆ ಥರನೇ ಹಾಕೋಬೇಕಾಗುತ್ತೆ. ತೆಗಿಯೋಕ್ಕೂ ಸಹ ಏನು ಕಷ್ಟ ಆಗೋದಿಲ್ಲ. ಸೇಮ್ ದೋಸೆ ನೀವು ಹೇಗೆ ತೊಗೋತೀರೋ ಅದೇ ಥರ ಬರುತ್ತೆ. ಮಗಳಿಗೆ ಹಾಕ್ಕೊಟ್ಟಿದ್ರಿಂದ ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೀನಿ. ಈ ಥರ ಮೇಲೆ ಹಾಕ್ಕೊಂಡ್ರೆ ಸಾಕು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಸಹ ಟ್ರೈ ಮಾಡಿ.
ಒಂದು ಕಾಫಿ ಕುಡಿದ್ಬಿಟ್ಟು ನನ್ನ ಮಗಳ ಜೊತೆ ಅದೇ ಗುಂಡ ಕಾಮಿಡಿ ಇದ್ದಾನಲ್ವ ಆರ್ಯ, ಆ ಒಂದು ಕಾಮಿಡಿ ಶೋನ ನೋಡ್ತಾ ಇದ್ದೆ ಇವತ್ತು. ಇದಾಗಿತ್ತು ನನ್ನ ಡೇ. ನಾಳೆ ನನ್ನ ಡೇ ಹೇಗಿರುತ್ತೆ ಅಂತ ನೋಡೋಣ. Thank you for watching. Bye bye.